ಜೊತೆಗೆ ಈ ಬಿಲ್ಲು ವಿದ್ಯೆಯನ್ನು ಕಲಿಸುವುದರ ಜೊತೆಗೆ ಏಕಲವ್ಯನಿಗೆ ಸಂಸ್ಕೃತವನ್ನು ಕೂಡ ತಕ್ಕ ಮಟ್ಟಿಗೆ ದ್ರೋಣಾಚಾರ್ಯರು ಕಲಿಸ್ಕೊಡ್ತಾರೆ, ಅಕ್ಷರ ವಿದ್ಯೆಯನ್ನು ಕೂಡ ಕಲಿಸ್ಕೊಡ್ತಾರೆ. ಹೀಗೆ ನೋಡಿ, ತನಗಿರುವ ಸಂಕಟದ ಮಧ್ಯೆಯೇ, ತನಗಿರುವ ಸಮಸ್ಯೆಯ ಮಧ್ಯೆಯೇ ವಿದ್ಯಾರ್ಥಿಯೊಬ್ಬನನ್ನು ತಿರಸ್ಕರಿಸದೆ ಸಾಧ್ಯವಿದ್ದ ಸಹಾಯವನ್ನು ಮಾಡ್ತಕ್ಕಂಥದ್ದು ಒಬ್ಬ ಗುರು ಮಾಡಬಹುದಾದಂಥ ಮತ್ತು ಮಾಡಬೇಕಾದಂಥ ಒಂದು ಕರ್ತವ್ಯ. ಆ ಕರ್ತವ್ಯವನ್ನು ಇಲ್ಲಿ ದ್ರೋಣಾಚಾರ್ಯರು ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ನಂತರ ಈ ವಿದ್ಯೆಯನ್ನು ಕಲಿತ ಮೇಲೆ, ಅಥವಾ ಇನ್ನೂ ಪೂರ್ಣ ಆಗಿರಲ್ಲ ವಿದ್ಯೆ, ಆ ಸಂದರ್ಭದಲ್ಲಿ ಒಂದು ಘಟನೆ ನಡೀತದೆ. ಏನು ಅಂದರೆ, ಕುವೆಂಪು ಇದನ್ನು ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಮತ್ತು ವಿದ್ಯೆಯನ್ನು ಬಿಟ್ಟು ಅವನು ಮತ್ತೆ ಕಾಡಿಗೆ ಹೇಗೆ ಬಂದ? ಕಾಡಿನಲ್ಲಿರ್ತಕ್ಕಂಥ ತನ್ನ ತಾಯಿಗೆ, ತನ್ನ ತಾಯಿ ಒಬ್ಬ ಆಳನ್ನು ಕಳಿಸಿರ್ತಾನೆ, ನಿನ್ನ ತಂದೆಗೆ ಹುಷಾರಿಲ್ಲ ಅಂತಕ್ಕಂಥ ಸಂದೇಶವನ್ನು ತಂದಾಗ, ಅಪ್ಪನಿಗೆ ಹುಷಾರಿಲ್ಲ, ಅಪ್ಪನಿಗೆ ಆರೋಗ್ಯ ಸರಿಯಿಲ್ಲ ಅನ್ನೋ ಕಾರಣಕ್ಕಾಗಿ ವಿದ್ಯೆಯನ್ನು ಅರ್ಧಕ್ಕೆ ಬಿಟ್ಟು ಇವನು ಕಾಡಿಗೆ ವಾಪಸ್ ಬರ್ತಾನೆ, ಮನೆಗೆ ವಾಪಸ್ ಬರ್ತಾನೆ. ಏಕಲವ್ಯ ತಂದೆ ತೀರ್ ಹೋಗ್ತಾರೆ. ತೀರ್ ಹೋದ್ಮೇಲೆ ತಾಯಿ ಒಬ್ಬಳನ್ನೇ ಕಾಡಿನಲ್ಲಿ ಬಿಟ್ಟು ಇರಲಾರದೆ ಇವನು ವಾಪಸ್ ಮತ್ತೆ ಕಲೀಲಿಕ್ಕೆ ಹೋಗಲ್ಲ, ಅಲ್ಲೇ ಉಳ್ಕೊಳ್ತಾನೆ. ಅಂದರೆ ದ್ರೋಣಾಚಾರ್ಯರನ್ನ ದ್ರೋಣಾಚಾರ್ಯರು ತಿರಸ್ಕರಿಸಿದ್ದಕ್ಕೆ ಇವನಿಗೆ ಕಾಡಿಗೆ ಬಂದ ಅನ್ನೋದನ್ನು ತಪ್ಪಿಸಿ ತನ್ನ ಸಮಸ್ಯೆಯ ಕಾರಣಕ್ಕಾಗಿ ಏಕಲವ್ಯ ಗುರುಗಳನ್ನು ಬಿಟ್ಟು ಬಂದ ಅಂತಕ್ಕಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿದ್ದಾರೆ. ಸರಿ, ಇಲ್ಲಿ ಕಾಡಿಗೆ ಬಂದ ಮೇಲೆ ಇವನು ಕಾಡಿನಲ್ಲಿ ಆ ಗುರುಗಳ ಮೂರ್ತಿಯನ್ನು ಇಟ್ಟುಕೊಂಡು ದ್ರೋಣಾಚಾರ್ಯರ ಆ ಮೂಲ ಕಥೆಯಲ್ಲಿದೆಯಲ್ಲ ಅದನ್ನು ಬಳಸ್ಕೊಂಡಿದ್ದಾರೆ, ಕಲಿತಾನೆ. ಹೀಗೆ ಕಲ್ತಾದ ಮೇಲೆ ಕಲ್ ಕಲಿತಿರಬೇಕಾದ್ರೆ ಒಂದು ಸಂದರ್ಭ, ಆ ಅರ್ಜುನ ಏನು ಬರ್ತಾನಲ್ಲ ಕಾಡಿಗೆ, ಅದೇ ಸನ್ನಿವೇಶ ಇದೆ. ಅಲ್ಲಿ ನಾಯಿ ಇದೆ, ಇಲ್ಲಿ ಹಂದಿ ಇದೆ. ಅಲ್ಲಿ ಮೂಲ ಕಥೆಯಲ್ಲಿ ನಾಯಿಗೆ ಬಾಣ ಬಿಡ್ತಕ್ಕಂಥದ್ದಿದೆ, ಇಲ್ಲಿ ಕುವೆಂಪು ನಾಟಕದಲ್ಲಿ ಹಂದಿ ಹಂದಿಗೆ ಬಾಣ ಬಿಡ್ತಕ್ಕಂಥದ್ದು. ಸರಿ, ಹಾಗೆ ಬಂದಾಗ ಆ ಬಾಣ ಬಿಡ್ತಕ್ಕಂಥ ದೃಶ್ಯ ಇದೆಯಲ್ಲ, ಆ ಬಾಣ ಬಿಟ್ಟಾಗ ಹಂದಿ ಹೋಗಿ ಅರ್ಜುನನ ಎದುರಿಗೆ ಇದ್ದಾಗ ಮತ್ತೆ ಇವರಿಬ್ಬರ ಸಂಮಿಲನ ನಡೀತದೆ. ಆ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ಕೆಲವು ಸಂಗತಿಗಳನ್ನು ಕುವೆಂಪು ಅನಾವರಣ ಮಾಡ್ತಾರೆ. ಅರ್ಜುನ ಒಬ್ಬ ಶಿಷ್ಯನಾಗಿ ಹೇಗೆ ಇರಬಾರ್ದೋ ಹಾಗೆ ಇದ್ದ. ಅವನು ಅಲ್ಲಿ ಹಾಗೆ ಇದ್ದ, ಇಲ್ಲಿ ಹಾಗೆ ಇದ್ದಾನೆ. ಬಿಂಕುಗುಳಿ ಅಂದರೆ ತನ್ನ ಕಲಿಕೆಯ ಬಗ್ಗೆ ಆತ್ಮವಿಶ್ವಾಸ ಅನ್ನುವುದಕ್ಕಿಂತ ಹೆಚ್ಚಾಗಿ ಒಂದು ಪ್ರತಿಷ್ಠೆ, ಒಂದು ಅಹಂಕಾರವನ್ನು ಅವನು ಹೊಂದಿದ್ದ. ಅವನು ಈ ಹಂದಿಗೆ ಬಾಣವನ್ನು ಬಿಟ್ಟಿರ್ತಕ್ಕಂಥ ಈ ಚಾತುರ್ಯವನ್ನು ಕಂಡು ಬೆಕ್ಕಸ ಬೆರಗಾಗ್ತಾನೆ. ಏಕಲವ್ಯ ಅವನು ಹೋ ಎದುರಿಗೆ ಹೋಗಿ ನಿಂತಾಗ ಕೇಳ್ತಾನೆ ಏಕಲವ್ಯನನ್ನು, ಯಾರು ನೀನು, ನಿನ್ನ ಹೆಸರೇನು? ಅವನನ್ನು ವನಚರ ಅಂತ ಕರೀತಾನೆ. ವನಚರ, ನೀನು ಯಾಕೆ? ಅವನು ಹೇಳ್ತಾನೆ, ಯಾರು ನೀನು ಅಂತ. ಯಾರು ನೀನು? ಆ ಬಾಣದ ಮೇಲಿದೆ ಬಾಣಾಕ್ಷರ, ಬಾಣಾಕ್ಷರ ಕುವೆಂಪು ಬಳಸಿದ ಬಾಣಾಕ್ಷರ. ಆ ಬಾಣದ ಮೇಲೆ ಇರುವ ಅಕ್ಷರವನ್ನು ಓದು, ಯಾರು ಅಂತ ಗೊತ್ತಾಗ್ತದೆ ಅಂತ ಹೇಳ್ತಾನೆ. ಏನು ಅಲ್ಲಿ ಏನು ಬರೆದಿದೆ? ಅಲ್ಲಿ ಏನು ಬರೆದಿರ್ತದೆ ಅಂದರೆ, ದ್ರೋಣರ ನೆಚ್ಚಿನ ಶಿಷ್ಯನ್ ಅಂತ ಬರೆದಿರ್ತದೆ, ದ್ರೋಣರ ಶಿಷ್ಯ ಅಂತ ಬರೆದಿರ್ತದೆ. ಅದನ್ನು ನೋಡಿ ಅರ್ಜುನ ಆತಂಕಕ್ಕೆ ಒಳಗಾಗ್ತಾನೆ. ಅಂದರೆ ನನ್ನನ್ನು ಮೀರಿಸುವಂಥ ಜ್ಞಾನವನ್ನು ಹೊಂದಿರತಕ್ಕಂಥ, ಬಿಲ್ವಿದ್ಯೆಯನ್ನು ಹೊಂದಿರತಕ್ಕಂಥ ಒಬ್ಬನಿಗಿದ್ದಾನೆ, ಅವನು ದ್ರೋಣರ ಶಿಷ್ಯ ಅಂತಕ್ಕಂಥದ್ದನ್ನು ತಡ್ಕೊಳಕ್ಕಾಗೋದಿಲ್ಲ ಅವನಿಗೆ. ನಿನ್ನ ಹೆಸರೇನು ಅಂತ ಕೇಳ್ತಾನೆ. ಏನೋ ನಿನ್ನ ಹೆಸರು? ಅದೇ ಗತ್ತಿನಲ್ಲೇ ಅವನು ಕೇಳ್ತಾನೆ. ಆವಾಗ ಬಹಳ ಮುಖ್ಯವಾದಂಥ ಒಂದು ಮಾತನ್ನು ಕುವೆಂಪು ಏಕಲವ್ಯನ ಮೂಲಕ ಹೇಳಿಸ್ತಾರೆ. ಅಲ್ಲಿ ಅನಾಮಧೇಯನೇ ನೀನು, ನಿನಗೇನು ಹೆಸರಿಲ್ವಾ ಅಂತ ಕೇಳ್ತಾನೆ. ಆವಾಗ ಏಕಲವ್ಯ ಅರ್ಜುನನಿಗೆ ಹೇಳುವ ಮಾತು ನೋಡಿ ಹೇಗಿದೆ. ವನಚರರ್ ಅನಸೂಯಾಶೀಲರ್, ವನಚರರ್ ಅನಸೂಯಾಶೀಲರ್ ಅರಿಯರ್ ಪೆಸರಂ ಮೆರವ ಅಹಂಕಾರಮಂ. ವನಚರರ್ ಅನಸೂಯಾಶೀಲರ್ ಅರಿಯರ್ ಪೆಸರಂ ಮೆರವ ಅಹಂಕಾರಮಂ. ಪೆಸರಾಸೆ ಅದೊಂದು ನಾಗರಿಕರಿಗೆ ಮೀಸಲಾಗಿರ್ಪ ಮನೋಜಾಡ್ಯಂ ಕಣ. ಹೆಸರು ಅಂತಕ್ಕಂಥದ್ದು ನಾಗರಿಕರು ಅನ್ಸ್ಕೊಂಡಿರ್ತಕ್ಕಂಥ ಜನರಿಗೆ ಅಂಟಿಕೊಂಡಿರ್ತಕ್ಕಂತಹ ಒಂದು ಜಾಡ್ಯ, ಒಂದು ಕಾಯಿಲೆ, ಒಂದು ರೋಗ. ನಾವು ವನಚರರು, ಅನಸೂಯಾಶೀಲರ್, ಅನಸೂಯ, ಅಸೂಯ, ಅನಸೂಯ, ಅಸೂಯೆ ಇಲ್ಲದವರು, ಯಾರ ಬಗ್ಗೆಯೂ ಮತ್ಸರವನ್ನು ಹೊಂದಿರತಕ್ಕ ಹೊಂದಿರದೇ ಇರತಕ್ಕಂಥವರು. ನಮಗೆ ಯಾತಿ ಹೆಸರು, ಹೆಸರಿಲ್ಲ, ಹೆಸರು ಬೇಕಾಗಿಲ್ಲ ನಮಗೆ ಅಂತ ಮಾತನ್ನು ಹೇಳ್ತಾರೆ. ಅಂದರೆ ಹೆಸರಿಗಾಗಿ ಇವತ್ತು ಏನೆಲ್ಲ ನಾವು ಆಡಂಬರಗಳನ್ನ, ಏನೆಲ್ಲ ಒಂದು ಅಸಹ್ಯ ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಪೋಸ್ಟರ್ ಹಾಕ್ಸ್ತಕ್ಕಂಥದ್ದು, ಬ್ಯಾನರ್ ಹಾಕ್ಸ್ತಕ್ಕಂಥದ್ದು, ಕಟೌಟ್ ನಿರ್ಮಿಸ್ತಕ್ಕಂಥದ್ದು, ಒಂದು ಕಾರಣವನ್ನು ಹುಡುಕ್ತಿರ್ತೀವಿ ನಮ್ಮ ಹೆಸರು ನಮ್ಮ ಫೋಟೋ ಬರಬೇಕು ಅಂದರೆ. ಏನೂ ಕಾರಣ ಇಲ್ಲದ್ರೂ ವರ್ಷಕ್ಕೊಂದು ಜನ್ಮದಿನ ಅಂತೂ ಬಂದೇ ಬರ್ತದೆ, ಅದ್ರ ನೆಪವನ್ನು ಎದುರಾಗಿ ಇಟ್ಟುಕೊಂಡು ರೋಡ್ ತುಂಬ ನಾವು ಫ್ಲೆಕ್ಸ್ಗಳನ್ನು ಮಾಡಿ ಹಾಕ್ಸ್ತಕ್ಕಂಥದ್ದನ್ನು ನೋಡ್ತೇವೆ. ಹೆಸರು ಅಂತಕ್ಕಂಥದ್ದು, ಹೆಸರು ಮಾಡಬೇಕು ಅಂತಕ್ಕಂಥದ್ದು ನಾಗರಿಕರು ಹಂಚ್ಕೊಂಡಿರ್ತಕ್ಕಂಥವರಿಗೆ ಅಂಟಿಕೊಂಡಿರ್ತಕ್ಕಂಥ ಒಂದು ಕಾಯಿಲೆ ಅಂತಕ್ಕಂಥ ಮಾತು ಕೇವಲ ಅರ್ಜುನನಿಗೆ ಹೇಳಿದ್ದ ಅಲ್ಲ ಅಂತಕ್ಕಂಥದ್ದನ್ನು ನಾವು ಒಂದು ಸಾಹಿತ್ಯ ಕೃತಿಯನ್ನು ಓದಬೇಕಾಗಿರ್ತಕ್ಕಂಥ ಸೂಕ್ಷ್ಮತೆಯಿಂದ ನಾವು ಅರ್ಥ ಮಾಡಿಕೊಳ್ಬೇಕು. ಅದು ಎಲ್ಲರಿಗೂ ಸಂಬಂಧಪಟ್ಟದ್ದು. ಹೀಗೆ ಹೇಳ್ತಕ್ಕಂಥ ಒಬ್ಬ ಏಕಲವ್ಯ ವಿನಯದ ಸಂಕೇತವಾಗಿ ಮಾತ್ರ ಮೂಡಿ ಬಂದಿಲ್ಲ, ಆತ್ಮವಿಶ್ವಾಸದ ಸಂಕೇತವಾಗಿಯೂ ಕೂಡ ಅವನು ಮೂಡಿ ಬಂದಿದ್ದಾನೆ. ಅವನು ಹೇಳ್ತಾನೆ, ಈ ರಾಜನ ಮಗನಾಗಿರ್ತಕ್ಕಂಥ ರಾಜಕುಮಾರನಾಗಿರ್ತಕ್ಕಂಥ ಅರ್ಜುನನಿಗೆ ಹೇಳ್ತಾನೆ, ನನ್ನಯ್ಯನಿಂದೆನಗೆ ಬಂದಡವಿ ಈ ಪೊಡವಿ, ಅಡವಿ ಪೊಡವಿ, ಈ ಕಾಡು ನನ್ನ ಅಜ್ಜನ ಕಾಲದಿಂದ ನನಗೆ ಬಂದಿರತಕ್ಕಂಥದ್ದು. ಇಲ್ಲಿರುವ ಪ್ರಾಣಿ ಪಕ್ಷಿ ಮೃಗಗಳನ್ನು ನಾವು ರಕ್ಷಣೆ ಮಾಡ್ತಾ ಇದ್ದೇವೆ. ರಕ್ಷೆಯ ಮೃಗಗಳಂ ಬೇಟೆಯಾಡುವ ನೀನ್ ಕೊಳ್ಳೆಗಾರನ್ ಕಳ್ಳನ್ ದಂಡನಾರನ್. ನೋಡಿ, ಕಾಡಿನಲ್ಲಿರ್ತಕ್ಕಂಥ ಒಬ್ಬ ತಳ ಸಮುದಾಯದ ಒಬ್ಬ ಹುಡುಗ ರಾಜಕುಮಾರರು ಹೇಳ್ತಾನೆ, ನೀನು ಕಳ್ಳ, ನೀನು ಕೊಳ್ಳೆಗಾರ, ನಿನಗೆ ಶಿಕ್ಷೆ ಕೊಡಬೇಕಾಗ್ತದೆ ಅಂತ. ಎಂಥ ಆತ್ಮವಿಶ್ವಾಸ ಇದು. ಈ ಒಂದು ಧೈರ್ಯವೂ ಕೂಡ ಬರಬೇಕು ಅಂತಕ್ಕಂಥದ್ದು ಕುವೆಂಪು ಅವರ ಆಶಯ. ಸರಿ, ಹೀಗೆ ಈ ಚರ್ಚೆ ನಡೆದ ಮೇಲೆ ವಾಪಸ್ ಹೋಗ್ತಾನೆ ತ್ರೈಲೋಕ್ಯ ವೀರನ್ ಅಂಥೇಳಿ ಮೂರು ಲೋಕಕ್ಕೆ ಹೆಸರಾಗಿರ್ತಕ್ಕಂಥ ಅವನು, ನಾನು ನನ್ನನ್ನು ಮೀರಿಸ್ತಕ್ಕಂಥ ಒಬ್ಬ ಶಿಷ್ಯ ಅದಾನೆ ಅಂತಕ್ಕಂಥದ್ದನ್ನು ತಾಳ್ಕೊಳ್ಳಿಕ್ಕೆ ಅವನಿಗೆ ಆಗೋದಿಲ್ಲ. ಹೋಗಿ ಇವನು ತನ್ನ ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯರ ಹತ್ರ ಈ ಸಂಗತಿಯನ್ನು ಹೇಳಿ ತನ್ನ ಆತಂಕವನ್ನು ಹೇಳ್ತಾನೆ. ಪರೋಕ್ಷವಾಗಿ ಅವ್ರಿಗೆ ಶಿಕ್ಷೆ ಕೊಡಬೇಕು ಅವನಿಗೆ ಅಂತಕ್ಕಂಥ ಮಾತನ್ನು ಕೂಡ. ಇಲ್ಲಿ ಅರ್ಜುನನ ಬಗ್ಗೆ ದ್ರೋಣಾಚಾರ್ಯರಿಗೆ ಯಾವ ಭಾವನೆ ಇತ್ತು? ಮೂಲ ಕಥೆಯಲ್ಲಿ ಅರ್ಜುನ ಹೇಳ್ದಂಗೆಲ್ಲ ತಾಳಕ್ಕೆ ತಕ್ಕಂತೆ ಕುಣಿತಾರೆ ಮತ್ತು ಅರ್ಜುನನ ತಮ್ಮ ಪ್ರೀತಿಯ ಶಿಷ್ಯ ಅಂತಲೇ ಅವರು ಭಾವಿಸಿರ್ತಾರೆ. ಇಲ್ಲಿ ನಾಟಕದಲ್ಲಿ ಮಾಡಿರ್ತಕ್ಕಂಥ ಬಹಳ ಮುಖ್ಯವಾದ ಪರಿವರ್ತನೆ ಅಂದರೆ, ಅರ್ಜುನನಿಗೆ ಅನಿವಾರ್ಯವಾಗಿ ತಾಂತ್ರಿಕವಾಗಿ ಅವರು ಗುರುಗಳಾಗಿರ್ತಾರೆ ಮತ್ತು ಒಂದು ಇಕ್ಕಟ್ಟಿನ ಸಂದರ್ಭಕ್ಕಾಗಿ ಅವನು ಅವನ ಜೊತೆಗಿರ್ತಾರೆ. ಬಿಟ್ಟರೆ ಮಾನಸಿಕವಾಗಿ ಅವನ ಮೇಲೆ ಪ್ರೀತಿಯ ಭಾವನೆ ಮತ್ತು ಶಿಷ್ಯನ ಮೇಲೆ ಇರಬೇಕಂತ ಒಳ್ಳೆಯ ಭಾವನೆ ಅವರಿಗೆ ಇರಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ಬಹಳ ಮುಖ್ಯವಾಗಿ ಅವರು ಪ್ರತಿಪಾದಿಸ್ತಾರೆ. ಅರ್ಜುನನ ಗರ್ಜನ ಅಂತ, ಗರ್ಜನ ಅನ್ನೋ ಪದವನ್ನು ಬಳಸಿದ್ದಾರೆ ಕುವೆಂಪು. ಅರ್ಜುನ ಗರ್ಜನ ಅಂದ್ರೆ ಗರ್ಜನೆ ಮಾಡ್ತಕ್ಕಂಥವನು ಅಂತಕ್ಕಂಥದ್ದನ್ನು. ಇಲ್ಲಿ ಈ ಅರ್ಜುನನ ಮಾತನ್ನು ಕೇಳಿಕೊಂಡು ಬರ್ತಾನೆ ಯಾರು, ದ್ರೋಣ ಅಶ್ವತ್ಥಾಮನ ಜೊತೆಗೆ ಕಾಡಿಗೆ ಬರ್ತಾನೆ. ಕಾಡಿಗೆ ಬಂದ ಮೇಲೆ ಇಲ್ಲಿ ಆ ಕಾಡಿಗೆ ಬರ್ತಕ್ಕಂಥ ಸನ್ನಿವೇಶದಲ್ಲಿ ಕಾಡಿನಲ್ಲಿ ಏಕಾಂತದಲ್ಲಿ ಈ ದ್ರೋಣ ತನ್ನ ಮನಸ್ಸಿನ ಭಾವನೆಗಳನ್ನು ಹೇಳ್ಕೊಳ್ತಕ್ಕಂಥ ಸನ್ನಿವೇಶವನ್ನು ಕುವೆಂಪು ಸೃಷ್ಟಿ ಮಾಡಿದ್ದಾರೆ.
ಅಲ್ಲಿ ಏನಾಗುತ್ತೆ ಅಂದರೆ, ಅವರು ಯಾಕೆ ಅವನ ಅರ್ಜುನನ ಪರವಾಗಿ ನಿಲ್ಲಬೇಕಾಯಿತು ಅಂತಕ್ಕಂಥದ್ದನ್ನು ಅವನ ಮೂಲಕವೇ ಹೇಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಈ ಗುರುವಾಗಲಿ ಶಿಷ್ಯ ಆಗಲಿ ಅಹಂಕಾರ ಅನ್ನೋದು ಅವನತಿಗೆ ಕಾರಣ ಆಗ್ತದೆ ಅಂತಕ್ಕಂಥದ್ದನ್ನು ಬಹಳ ಮುಖ್ಯವಾಗಿ ಈ ನಾಟಕದಲ್ಲಿ ಕುವೆಂಪು ಪ್ರತಿಪಾದಿಸ್ತಾರೆ. ನಿಮಗೆ ಮಹಾಭಾರತದ ಇನ್ನೊಂದು ಘಟನೆ ನೆನಪಿದೆ. ದ್ರುಪದನನ್ನು ದ್ರುಪದನಿಗೂ ದ್ರುಪದ ತನ್ನನ್ನು ತಿರಸ್ಕಾರ ಮಾಡಿದ ಅಥವಾ ತನಗೆ ಅಗೌರವ ಮಾಡಿದ ಅನ್ನೋ ಕಾರಣಕ್ಕಾಗಿ ಈ ಶಿಷ್ಯನಾಗಿರ್ತಕ್ಕಂಥ ಅರ್ಜುನನನ್ನು ಇವನ ಟೀಮನ್ನು ಕಟ್ಕೊಂಡು ಹೋಗಿ ಅವನನ್ನು ಹೆಡೆಮುರಿ ಕಟ್ಸ್ಕೊಂಬಂದಿರ್ತಾನೆ. ಯಾರು? ದ್ರೋಣ. ಅಹಂಕಾರವನ್ನು ಮೆರೆದಿರ್ತಾನೆ. ದ್ರುಪದ ಒಂದು ರೀತಿ ಅಹಂಕಾರ ಮೆರೆದರೆ ಇವನು ಅಹಂಕಾರಕ್ಕೆ ಪ್ರತಿಯಾಗಿ ಅಹಂಕಾರವನ್ನೇ ಪ್ರದರ್ಶಿಸ್ತಿರ್ತಾನೆ ದ್ರೋಣ. ಈ ದ್ರುಪದನನ್ನು ಎಳ್ಕೊಂಡು ಬರಲಿಕ್ಕೆ ಸಹಾಯ ಏನು ಮಾಡಿರ್ತಾನೆ ಶಿಷ್ಯ ಅರ್ಜುನ. ಈ ಅರ್ಜುನನಿಗೆ ನಾನು ಗುರುವಿಗೆ ಉಪಕಾರ ಮಾಡಿದವನು ಅಂತಕ್ಕಂಥ ಅಹಂಕಾರ ಇರ್ತದೆ. ನೋಡಿ, ದ್ರುಪದನಿಗೆ ಅಹಂಕಾರ, ಇಲ್ಲಿ ದ್ರೋಣ ಅಹಂಕಾರಕ್ಕೆ ಪ್ರತಿಯಾಗಿ ಅಹಂಕಾರ ಬಳಸೋದು, ಗುರುವಿಗೆ ಸಹಾಯ ಮಾಡಿದೆ ಅಂತ ಹೇಳಿ ಶಿಷ್ಯ ಅಹಂಕಾರವನ್ನು ಬೆಳೆಸ್ಕೊಳ್ತಾನೆ ಇಲ್ಲಿ ಅರ್ಜುನ. ಈ ಅಹಂಕಾರದಿಂದ ಮಾಡಿರ್ತಕ್ಕಂಥ ಒಂದು ಸಹಾಯ ಇದೆಯಲ್ಲ, ಗುರು ನಾನು ಹೇಳ್ದಂಗೆ ಅಂದರೆ ಗುರುವಿಗೆ ನಾನು ಉಪಕಾರ ಮಾಡಿದ್ದೀನಿ, ನನಗೆ ಅವರು ಸಪೋರ್ಟಿವ್ ಆಗಿ ನಿಲ್ಲಬೇಕು ಅಂತಕ್ಕಂಥ ಭಾವನೆ ಯಾರಿಗಿರ್ತದೆ? ಅರ್ಜುನನಿಗಿರ್ತದೆ. ಇದೇ ಇಕ್ಕಟ್ಟಿನಲ್ಲಿ ಇವರು ಸಿಕ್ಕೊಂಡಿರ್ತಾರೆ. ಈಗ ಅನಿಸುತ್ತೆ ನಾನು ಆ ಕೆಲಸ ಮಾಡಬಾರ್ದಿತ್ತು ಅಂಥೇಳಿ ಯಾರಿಗೆ? ದ್ರೋಣನಿಗೆ ಅನಿಸುತ್ತೆ. ನಾನು ದ್ರುಪದನನ್ನು ಎಳ್ಕೊಂಡು ಬರಲಿಕ್ಕೆ, ಎಡೆಮುರಿ ಕಟ್ಟಲಿಕ್ಕೆ ಈ ಅರ್ಜುನನ ಬಳಸ್ಕೊಂಡಿದ್ದಕ್ಕೆ ಅರ್ಜುನ ಈಗ ನನ್ನನ್ನು ಉಪಕಾರ ಮಾಡಿದಂಥ ಅಹಂಕಾರದಲ್ಲಿ ನನ್ನನ್ನು ಬಳಸ್ಕೊಳ್ತಾ ಇದ್ದಾನೆ ಅಂತಕ್ಕಂಥ ಭಾವನೆ ಮೊಟ್ಟ ಮೊದಲನೇದಾಗಿ ಈ ದ್ರೋಣನ ಮನಸ್ಸಿನಲ್ಲಿ ಹುಟ್ಟುತ್ತದೆ. ನೋಡಿ, ಅನಂತಮೂರ್ತಿ ಒಂದು ಮಾತು ಹೇಳ್ತಾ ಇದ್ರು, ಈ ಭವದಲ್ಲಿ ಸಂಭವಿಸಬೇಕಾದ ಏನೇ ಇದ್ರೂ ಮೊದಲು ಭಾವದಲ್ಲಿ ಸಂಭವಿಸಬೇಕು ಅಂತಕ್ಕಂಥ. ನೋಡಿ, ಅರಿವು ಗುರು ಬಹಳ ಮುಖ್ಯವಾಗಿ ತಪ್ಪನ್ನು ನಾವು ಮಾಡ್ತಕ್ಕಂಥ ತಪ್ಪನ್ನು ನಿಲ್ಲಿಸುವುದು ಇದೆಯಲ್ಲ, ಬಹಳ ಆದರ್ಶದ ಕೆಲಸ. ಆದರೆ ಅದಕ್ಕೂ ಮೊದಲು ಫಸ್ಟ್ ಸ್ಟೆಪ್ನಲ್ಲಿ ಆಗಬೇಕಾಗಿದ್ದು, ನಾನು ಮಾಡುವ ತಪ್ಪು ತಪ್ಪು ಅಂತ ನನಗೆ ಗೊತ್ತಾಗಬೇಕು, ತಪ್ಪು ಅಂತ ನನಗೆ ಅರಿವಾಗಬೇಕು. ಅರಿವಾದ ಮೇಲೆ ಅದನ್ನು ಅನುಷ್ಠಾನಕ್ಕೆ ತರ್ತಕ್ಕಂಥದ್ದು ಎರಡನೇ ಸ್ಟೆಪ್. ಇಲ್ಲಿ ಅನುಷ್ಠಾನಕ್ಕೆ ತರಲಿಕ್ಕೆ ಇವನಿಗೆ ಬೇರೆ ಬೇರೆ ಸಮಸ್ಯೆ ಇದೆ. ಯಾರಿಗೆ? ದ್ರೋಣಾಚಾರ್ಯನಿಗೆ. ಆದರೆ ಅರಿವು ಉಂಟಾಗಿದೆ ಈಗಾಗಲೇ, ನಾನು ಮಾಡಿದ ತಪ್ಪು ಅಂತ. ಮೂಲ ನಾಟಕದಲ್ಲಿ ಆ ಪಶ್ಚಾತ್ತಾಪದ ಭಾವನೆ ಕೂಡ ಇಲ್ಲ. ನಾನು ಒಬ್ಬ ಶಿಷ್ಯನ ಬೆರಳನ್ನು ಕತ್ತರಿಸಿಕೊಂಡೇನು, ಅದು ಅನ್ಯಾಯ, ಅದು ತಪ್ಪು ಅಂತಕ್ಕಂಥದ್ದು ಅನಿಸೇ ಇಲ್ಲ ಅವನಿಗೆ. ಆದರೆ ಇಲ್ಲಿ ಅನಿಸ್ತಾ ಇದೆ. ಇದು ಫಸ್ಟ್ ಸ್ಟೆಪ್ಪು. ಉದ್ಧಾರ ಆಗಲಿಕ್ಕೆ ಪಾಪಿಗೆ ಉದ್ಧಾರಮೇವುದೋ ರಾಮಾಯಣ ದರ್ಶನದ ಬರ್ತಲ್ಲ, ಒಬ್ಬ ಪಾಪಿಗೂ ಕೂಡ ಉದ್ಧಾರ ಆಗೋ ಸಾಧ್ಯತೆ ಇದೆ, ಅವಕಾಶಗಳಿದೆ. ಆದರೆ ಅದು ಅರಿವಾಗಬೇಕು ಅಂತ. ಅರಿವು ಆಗ್ತಕ್ಕಂಥದ್ದು ಇಲ್ಲಿದೆ. ಅವನು ಹೇಳ್ತಾನೆ, ನಾನು ಇಂಥ ಒಬ್ಬ ದುರಹಂಕಾರಿ ಶಿಷ್ಯನಿಗೆ ಗುರುವಾಗಿದ್ದೇನಲ್ಲ, ನನ್ನ ನಾನು ಏನು ಪಾಪ ಮಾಡಿದ್ದೆ ಅಂತ ಅನಿಸುತ್ತೆ ಅವನಿಗೆ. ಜೊತೆಗೆ ಇವನು ಒಬ್ಬ ಏಕಲವ್ಯನಂತ ಒಬ್ಬ ಶಿಷ್ಯನನ್ನು ಹತ್ರ ಇಟ್ಟುಕೊಂಡು ನಾನು ಅವನ ಪರವಾಗಿ ನಿಲ್ಲಕ್ಕಾಗಲಿಲ್ಲಲ್ಲ ಅಂತಕ್ಕಂಥ ನೋವು ಕೂಡ ಇಲ್ಲಿ ಇದೆ. ತನ್ನ ಮಗ ಅಶ್ವತ್ಥಾಮನೊಡನೆ ಈ ಕಾಡಿನ ಏಕಾಂತದಲ್ಲಿ ತನ್ನ ಮನಸ್ಸಿನ ಎಲ್ಲ ನೋವನ್ನು, ತನ್ನ ಸಂಕಟವನ್ನು ಏಕಲವ್ಯ ಹೇಳ್ಕೊಳ್ತಾನೆ. ಕಾಡಿನ ಮಧ್ಯೆ ಏಕಾಂತದಲ್ಲಿ ತನ್ನ ಮಗನಾಗಿರ್ತಕ್ಕಂಥ ಅಶ್ವತ್ಥಾಮನೊಡನೆ ತನ್ನ ಮನಸ್ಸಿನ ಎಲ್ಲ ವೇದನೆಯನ್ನು, ಸಂಕಟವನ್ನು ಇಲ್ಲಿ ದ್ರೋಣಾಚಾರ್ಯ ತೋಡಿಕೊಳ್ಳೋದಿದೆಯಲ್ಲ, ನಮ್ಮ ಮನಸ್ಸಿಗೆ ಬಹಳ ಆತನ ಬಗ್ಗೆ ಇದ್ದಂಥ ತಿರಸ್ಕಾರ ಭಾವನೆ ಹೋಗಿ, ಅಯ್ಯೋ ಪಾಪ ಈ ಗುರು ಎಂಥ ಇಕ್ಕಟ್ಟಿನಲ್ಲಿ ಸಿಕ್ಕೊಂಡಿದ್ದಾನಲ್ಲ ಅಂತಕ್ಕಂಥ ಭಾವನೆ ಮೂಡುವ ಹಾಗೆ ಕುವೆಂಪು ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲೆಲ್ಲ ಕುವೆಂಪು ಆಧ್ಯಾತ್ಮವನ್ನು ತೊಗೊಂಬರ್ತಾರೆ. ಅಂದರೆ ಈಗ ಆಗಬೇಕಾದ ಘಟನೆಗಳಿರ್ತವೆ, ಕೆಲವೊಂದು ಆಗಲೇಬೇಕು. ಅದು ಒಂದು ಯಾವುದೋ ಒಂದು ದೊಡ್ಡ ಮಹತ್ ಕಾರ್ಯಕ್ಕಾಗಿ ಇಂಥ ಸಣ್ಣ ಪುಟ್ಟ ತಪ್ಪುಗಳು ಆಗ್ತಿರ್ತವೆ ಅಂತಕ್ಕಂಥದ್ದು ವಿಧಿ ನಮ್ಮನ್ನು ಈ ರೀತಿ ಮಾಡಿಸ್ತದೆ. ಇಲ್ಲಿ ಕೂಡ ಅದೇ ಹಂತಕ್ಕೆ ದ್ರೋಣಾಚಾರ್ಯ ಬರ್ತಾನೆ. ಮಾಳ್ಪುದನ್ ಮಾಳ್ಪೆನ್ ತಾನಪ್ಪುದಕ್ಕೆ ಸರ್ವಜ್ಞಂ ಸರ್ವಶಕ್ತಂ ಆ ದೈವಂ ಇರ್ಕು. ಆ ದೇವರಿದ್ದಾನೆ, ನಾನು ನಮಗೆ ಏನು ಸಾಧ್ಯ ಇದೆ ಅದನ್ನ ಮಾಡ್ತೀನಿ ಅಂತಕ್ಕಂಥದ್ದನ್ನು ಆತ ಅಂದ್ಕೊಳ್ತಾನೆ. ಸೊ ಕೊನೆಯ ಸಂದರ್ಭದಲ್ಲಿ ಬಹಳ ಮುಖ್ಯವಾದ ನಾಟಕದ ಘಟನೆ ದ್ರೋಣ ಮತ್ತು ಏಕಲವ್ಯರ ಭೇಟಿ ಸಂದರ್ಭದಲ್ಲಿದೆ. ಏಕಲವ್ಯ ಭೇಟಿಯಾದಾಗ, ಹೌದು ನಾನು ನಿಮ್ಮ ಗುರು, ಹೌದು ನೀವು ನನ್ನ ಗುರುಗಳು ಅಂತ ಹೇ ಒಪ್ಪಿಕೊಂಡಾಗ ಗುರುದಕ್ಷಿಣೆಯನ್ನು ಕೇಳ್ತಕ್ಕಂಥ ಸಂದರ್ಭ ಏನಿದೆ ಅದನ್ನು ಹಾಗೆ ಇಟ್ಕೊಂಡಿದ್ದಾರೆ. ಗುರುದಕ್ಷಿಣೆಯನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪರೀಕ್ಷೆಗೆ ಹೇಳ್ತಾರೆ ಅವನನ್ನು. ಅಲ್ಲಿ ಹಕ್ಕಿ ಇದೆಯಲ್ಲ, ಹಕ್ಕಿಯ ಹಕ್ಕಿಯನ್ನು ಹೊಡೆದು ಉರುಳಿಸು ಅಂತಕ್ಕಂಥದ್ದು. ನೋಡಿ, ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಿಂತ ಸಂಗತಿಗಳನ್ನು ಅಲ್ಲಿ ಕೂಡ ಬರ್ತದೆ. ಪಾಂಡವರ ಈ ಅರ್ಜುನನನ್ನು, ಅಂದರೆ ಪಾಂಡವರ ಮಕ್ಕಳನ್ನು ಅಥವಾ ಕೌರವರ ಮಕ್ಕಳನ್ನು ವಿದ್ಯಾಭ್ಯಾಸದ ಪರೀಕ್ಷೆ ಮಾಡುವಾಗ ಹಕ್ಕಿ ಹೊಡಿಲಿಕ್ಕೆ ಹೇಳ್ತಕ್ಕಂಥ ಒಂದು ಸಂದರ್ಭ ಬರ್ತದೆ. ಯಾರಿಗೆ ಏನೇನು ಕಾಣ್ತದೆ ಅಂದರೆ ನನಗೆ ಮರ ಕಾಣುತ್ತೆ, ನನಗೆ ಗಿಡ ಕಾಣುತ್ತೆ, ಹೀಗೆಲ್ಲ ಹೇಳ್ತಿರ್ತಾರೆ. ಅರ್ಜುನ ಹೇಳ್ತಾನೆ, ಹಕ್ಕಿಯ ಅಕ್ಷಿ ಅಲ್ಲದೆ ಪಕ್ಷಿಯ ಅಕ್ಷಿ ಅಲ್ಲದೆ ಬೇರೊಂದು ಕಾಣೋದು ಗುರುದೇವ. ಅಂದರೆ ಅಷ್ಟು ಗುರಿಯನ್ನು ಪರೀಕ್ಷೆ ಮಾಡಲಿಕ್ಕಿರ್ತಕ್ಕಂಥದ್ದು. ಇಲ್ಲಿ ಗುರಿಯನ್ನು ಪರೀಕ್ಷೆ ಮಾಡೋದು ಅಷ್ಟೇ ಅಲ್ಲ, ಬೇರೆ ದೃಷ್ಟಿಕೋನವನ್ನು ಕೂಡ ಕವಿ ಇಲ್ಲಿ ಹೇಳ್ತಾರೆ. ಇಲ್ಲಿ ಹಕ್ಕಿಯನ್ನು ಹೊಡೆದು ಉರುಳಿಸು ಅಂತ ಹೇಳಿದಾಗ ಆ ಹಕ್ಕಿಯನ್ನು ಹೊಡೆದು ಉರುಳಿಸುವಂಥ ದ್ರೋಣ ಹೇಳಿದಾಗ ಏಕಲವ್ಯ ಹೇಳ್ತಕ್ಕಂಥ ಮಾತನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ. ಎಷ್ಟೊಂದು ಮುಖ್ಯವಾದ ಒಂದು ಮಾತನ್ನು ಹೇಳ್ತಾನೆ. ಏಕಲವ್ಯ ಹೇಳ್ತಾನೆ ತನ್ನ ಗುರುವಿಗೆ, ಅಪರಾಧಮಿಲ್ಲದ ಸಾಧುವಂ ಕೊಲಲ್ ಕಲ್ತು ಆಚಾರ್ಯ ಆ ವಿದ್ಯೆಯಂ ನೀನೆಸ್ತುದೆನಗೆ. ಅಪರಾಧವಿಲ್ಲದ ಸಾಧುವಂ ಕೊಲಲ್ ಕಲ್ತು ಆಚಾರ್ಯ ಆ ವಿದ್ಯೆಯಂ ನೀನಿತ್ತುದೆನಗೆ. ಅಪರಾಧವನ್ನು ಮಾಡದೇ ಇರತಕ್ಕಂಥ ಒಂದು ಹಕ್ಕಿಯ ಪ್ರಾಣವನ್ನು ತೆಗಿಲಿಕ್ಕೆ ಅಲ್ಲ ನೀನು ನನಗೆ ವಿದ್ಯೆಯನ್ನು ಕಲಿಸಿದ್ದು ಅಂತ ಒಬ್ಬ ಶಿಷ್ಯ ಗುರುವಿಗೆ ಹೇಳ್ತಾನೆ. ಇದು ಗುರು ಯಾರು ನೋಡಿ, ಹೊಡಿ ಅಂದ ತಕ್ಷಣ ಹೊಡೆದು ಉರುಳಿಸೋದು ಅಲ್ಲಿ ಮಾಡಿದ ಕೆಲಸ. ಇಲ್ಲಿ ಹೇಳ್ತಾನೆ ಗುರುವಿಗೆ, ಅಂದರೆ ಗುರು ತಪ್ಪು ಮಾಡಿದಾಗ ಕೂಡ ಶಿಷ್ಯನೂ ಕೂಡ ಗುರುವಿಗೆ ಬುದ್ಧಿ ಹೇಳ್ತಕ್ಕಂಥ ಸಂದರ್ಭ ಇರ್ತದೆ ವಿದ್ಯೆ ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ದ್ರೋಣನು ಕೂಡ ಅಷ್ಟೇ ದೊಡ್ಡವನಾಗಿ ಪ್ರತಿಕ್ರಿಯೆ ಕೊಡ್ತಾನೆ. ನೀನು ಬದುಕಿ ನನ್ನನ್ನು ಬರ್ ಬದುಕಿರಿಸಿದಿ, ನೀನು ಬದುಕಿ ನನ್ನನ್ನು ಬದುಕಿಸಿದಿ, ನಿನಗಲ್ತಿದು ಪರೀಕ್ಷೆ ನನಗೂ ಕಣ, ಪರೀಕ್ಷೆ ನಿನಗಲ್ಲಪ್ಪ ಇದು ನನಗೆ ನನಗೆ ಬ ನಿನಗೆ ಸಾದಾ ಪರೀಕ್ಷೆ, ನನಗೆ ಅಗ್ನಿ ಪರೀಕ್ಷೆ ಅನ್ನೋ ರೀತಿಯಲ್ಲಿ ಆ ದ್ರೋಣ ಪ್ರತಿಕ್ರಿಯೆ ಕೊಡ್ತಾನೆ. ಅಂದರೆ ದ್ರೋಣನ ಬಾಯಿಂದಲೇ ಇನ್ನೊಂದು ಮಾತು ಬರ್ತದೆ, ಈ ಲೋಕದ ಗುರುಗಳೆಲ್ಲರೂ ಕೂಡ ನಿಮಿತ್ತ ಮಾತ್ರರು, ಸಚ್ಚಿದಾನಂದಮೇ ಗುರು. ಸಚ್ಚಿದಾನಂದ ಅಂತಕ್ಕಂಥದ್ದು, ಸತ್ ಚಿತ್ ಆನಂದ ಅಂತಕ್ಕಂಥದ್ದು ನಿಜವಾದ ಗುರು, ನಾವು ನಿಮಿತ್ತ ಮಾತ್ರ ಗುರುಗಳು. ಈ ಒಂದು ಸನ್ನಿವೇಶದ ಮೂಲಕ ಅಂದರೆ ಗುರು ಹಕ್ಕಿಯನ್ನು ಹೊಡಿಲಿಕ್ಕೆ ಹೇಳಿದಾಗ ಶಿಷ್ಯ ಹಕ್ಕಿ ಹೊಡೆಯೋದು ತಪ್ಪು, ಅದು ಅಪರಾಧ ಮಾಡದೇ ಇರ್ತಕ್ಕಂಥ ಪ್ರಾಣಿಯನ್ನು ನನ್ನ ವಿದ್ಯೆಯನ್ನು ತೋರಿಸ್ಲಿಕ್ಕಾಗಿ ನಾನು ಅದರ ಪ್ರಾಣವನ್ನು ತೆಗೆಯೋ ತಪ್ಪು ಅಂತಕ್ಕಂಥ ತತ್ವವನ್ನು ಗುರುವಿಗೆ ವಾಪಸ್ ಹೇಳೋದಿದೆಯಲ್ಲ. ಅಂದರೆ ವಿದ್ಯೆ ಅನ್ನೋದು ಗುರು ಯಾವಾಗಲೂ ಶಿಷ್ಯ ಕಲಿತಕ್ಕಂಥವನು ಗುರು ಕಲಿಸ್ತಕ್ಕಂಥವನು ಅಂತ ಅಲ್ಲ. ಕಲಿಯುವ ಪ್ರಕ್ರಿಯೆಯಲ್ಲಿ ಗುರು ಶಿಷ್ಯನಿಗೆ ಹೇಳೋದ್ರ ಜೊತೆ ಜೊತೆಗೆ ಶಿಷ್ಯನಿಂದ ಗುರುವು ಕೂಡ ಕಲಿಯೋದು ಇರುತ್ತೆ ಅಂತಕ್ಕಂಥದ್ದನ್ನು ಕುವೆಂಪು ಇಲ್ಲಿ ಪ್ರತಿಪಾದಿಸ್ತಾರೆ. ಇದಾದ ನಂತರ ಕೊನೆಗೆ ಈ ಎಲ್ಲ ಚರ್ಚೆ ಆದಮೇಲೆ ನಾವು ಕೊನೆಯ ಭಾಗಕ್ಕೆ ಬರ್ತೇನೆ. ಅಲ್ಲಿ ಈ ಬೆರಳನ್ನು ಕೊಡ್ತಕ್ಕಂಥ ಸಂದರ್ಭ ಇದೆಯಲ್ಲ, ಆ ಬೆರಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಘಟನೆಯನ್ನು ನಾನು ಹೇಳಿದೆ, ತಪ್ಸೋಕ್ಕಾಗಿಲ್ಲ, ತಪ್ಪಿಸಿಲ್ಲ, ಅದನ್ನು ಬಹಳ ಆರ್ದ್ರಗೊಳಿಸಿದ್ದಾರೆ. ಇಲ್ಲಿ ಕೂಡ ಬೆರಳನ್ನು ನಿಷ್ಕರುಣೆಯಿಂದ ಕೇಳಲ್ಲ, ಬಟ್ ಬಹಳ ಅನಿವಾರ್ಯವಾಗಿ ಆ ಹೆಬ್ಬೆರಳನ್ನು ಕೇಳ್ತಾನೆ. ಕೇಳಿದಾಗ ಯಾವ ವಿಚಾರವನ್ನು ಮಾಡದೆ ಇಲ್ಲಿ ತನ್ನ ಬೆರಳನ್ನು ಕತ್ತರಿಸಿ ಯಾರು ಏಕಲವ್ಯ ಕೊಡ್ತಾನೆ. ಕೊಟ್ಟಾದ ಮೇಲೆ ಆ ರಕ್ತ ಸುರಿತಕ್ಕಂಥದ್ದನ್ನು ಏನೋ ಸ್ವಲ್ಪ ಔಷಧಿ ಹಚ್ಕೊಂಡು ಅಥವಾ ಈ ಕಾಡಿನಲ್ಲಿ ಸಿಗ್ತಕ್ಕಂಥ ಎಲ್ಲ ಏನೋ ಮಾಡ್ಕೊಂಬರ್ತೀನಿ, ತೊಳ್ಕೊಂಡು ಬರ್ತೀನಿ ಅಂತ ಆ ಕಡೆಗೆ ಹೋದಾಗ ಆ ಬೆರಳು ಬಿದ್ದಿರುತ್ತಲ್ಲ, ಬಹಳ ಅದ್ಭುತವಾದ ಸನ್ನಿವೇಶ. ಅಲ್ಲಿ ದ್ರೋಣ ಬಗ್ಗಿ ನೋಡ್ತಾನೆ. ಆ ದ್ರೋಣ ಆ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಕ್ಕಂಥ ಬೆರಳು ಬೆರಳನ್ನು ನೋಡಿದಾಗ ಇವನ ಮೂರ್ತಿ ಕಾಣುತ್ತೆ, ಅದರಲ್ಲಿ ಇವನ ಪ್ರತಿಬಿಂಬ ಕಾಣುತ್ತೆ. ಆ ಪ್ರತಿಬಿಂಬದ ಜೊತೆಯಲ್ಲಿ ಯಾವುದೋ ಒಂದು ಹಸ್ತ ಕೈಯಲ್ಲಿ ಕತ್ತಿಯನ್ನು ಹಿಡ್ಕೊಂಡು ತನ್ನ ಕೊರಳನ್ನು ಕತ್ತರಿಸ್ತಕ್ಕಂಥ ಒಂದು ದೃಶ್ಯ ಕಂಡು ಒಮ್ಮೆಲೆ ಈ ದ್ರೋಣನಿಗೆ ಆ ಭಾವನೆಯನ್ನು ಹೇಳೋಕ್ಕಾಗೋ ಅಷ್ಟು ಆತಂಕ ಉಂಟಾಗ್ತದೆ. ಅಂದರೆ ಕುವೆಂಪು ಏನನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂದರೆ, ಇಲ್ಲಿ ಈ ಬೆರಳನ್ನು ತೆಗೆದುಕೊಂಡ ಒಂದು ತಪ್ಪಿಗಾಗಿ ನೋಡಿ, ಒಂದು ತಪ್ಪು ಇನ್ನೊಂದು ತಪ್ಪಿ ಹೆಂಗೆ ಮಾಡ್ಕೊಳ್ಳುತ್ತೆ ಅಂತ. ದ್ರುಪದ ತಪ್ಪು ಮಾಡಿದ ಅಂಥೇಳಿ ದ್ರೋಣ ತಪ್ಪು ಮಾಡಿದ, ದ್ರೋಣ ಅಹಂಕಾರವನ್ನು, ದ್ರೋಣನನ್ನು ಮಾಡಿದ ತಪ್ಪು ಅರ್ಜುನ ಅವನನ್ನು ಕರ್ಕೊಂಡೋಗಿ ಅರ್ಜುನನೇನಾಯ್ತು, ಅರ್ಜುನನ ಅರ್ಜುನನ ಹಂಗಿನಲ್ಲಿ ಇವನು ಬೀಳಬೇಕಾಯ್ತು ದ್ರೋಣ. ಅರ್ಜುನನ ಹಂಗಿನಲ್ಲಿ ಬಿದ್ದ ಕಾರಣಕ್ಕಾಗಿ ಇವನು ತನಗಿಷ್ಟ ಇಲ್ಲದೆ ಏಕಲವ್ಯನ ಬೆರಳನ್ನು ಪಡ್ಕೊಳ್ಬೇಕಾಯ್ತು. ಇದಕ್ಕೆ ಶಿಕ್ಷೆ ಇಲ್ವೇ ಮತ್ತೆ? ಗುರು ಮಾಡಿದ ತಪ್ಪಲ್ಲ ಇದು. ತಪ್ಪು ಯಾರೇ ಮಾಡಲಿ, ಗುರು ಮಾಡಲಿ ಶಿಷ್ಯ ಮಾಡಲಿ, ಅದಕ್ಕೆ ತಕ್ಕಂಥ ಶಿಕ್ಷೆ ಆಗೇ ಆಗುತ್ತೆ ಅಂತಕ್ಕಂಥದ್ದನ್ನು ನಾಟಕ ಧ್ವನಿಸ್ತದೆ. ಆ ಈ ಅಲ್ಲಿ ಅವನ ರಕ್ತದ ಮಡುವಿನಲ್ಲಿ ತನ್ನ ಕುತ್ತಿಗೆಯನ್ನು ಕೊರಳನ್ನು ಕತ್ತರಿಸ್ತಕ್ಕಂಥ ಒಂದು ದೃಶ್ಯವನ್ನು ಕಾಣ್ತಾನೆ. ಇದು ಏನನ್ನು ಪ್ರತಿಫಲಿಸ್ತದೆ ಅಂದರೆ, ಒಂದು ತಪ್ಪು ಮತ್ತೊಂದು ತಪ್ಪಿಗೆ ದಾರಿ ಮಾಡಿಕೊಡ್ತದೆ ಮಾತ್ರವಲ್ಲ, ನಾವು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆ ಆಗೇ ಆಗ್ತದೆ ಅಂತಕ್ಕಂಥದ್ದನ್ನು ಧ್ವನಿಸ್ತದೆ. ಈ ಘಟನೆಯ ಮುಂದೆ ಆ ತನ್ನ ತಾಯಿ ಬರ್ತಾರೆ. ಈ ದ್ರೋಣ ಹೋದ ಮೇಲೆ ತನ್ನ ತಾಯಿ ಬಂದು ಆ ತಾಯಿಯ ಹೃದಯ ತನ್ನ ಮಗನ ಬೆರಳು ಹೋಗಿದ್ದು ಗೊತ್ತಾಗ್ಬಿಡ್ತದೆ ಅವಳಿಗೆ. ಅವಳು ಕೂಡ ಶಾಪವನ್ನು ಕೊಡ್ತಾಳೆ. ಆ ತಾಯಿಯ ಶಾಪವೂ ಕೂಡ ತಟ್ಟುತ್ತೆ. ಜೊತೆಗೆ ಆ ದ್ರೋಣನ ದ್ರೋಣ ಕಂಡ ಚಿತ್ರವೂ ಕೂಡ ನಮಗೆ ಮಹಾಭಾರತ ಕಥೆಯಲ್ಲಿ ಮುಂದೆ ಗೊತ್ತಾಗ್ತದೆ. ಈ ಬೆರಳನ್ನು ಪಡೆದ ಕಾರಣಕ್ಕಾಗಿಯೇ ಇದೇ ಅವನು ಕೊರಳು ಕೊಡಲಿಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥ ಧ್ವನಿಯನ್ನು ಈ ನಾಟಕ ಕೊಡ್ತದೆ. ಬಹಳ ಮುಖ್ಯವಾಗಿ ಈ ನಾಟಕದಲ್ಲಿ ನಾನು ನನ್ನ ಈ ನಾಟಕದ ನನ್ನ ಮಾತಿನ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೀನಿ. ಈ ನಾಟಕ ಧ್ವನಿಸ್ತಕ್ಕಂಥ ಮುಖ್ಯವಾದ ಆಶಯದ ಅಂಶ ಅಂದರೆ, ಅಹಂಕಾರ ಅವನತಿಯ ಕಡೆಗೆ ಒಯ್ಯುತ್ತದೆ, ಗುರುವಾಗಲಿ ಶಿಷ್ಯನಾಗಲಿ.
ಹಾಗಾಗಿ ನಾವು ತಪ್ಪನ್ನು ಮಾಡ್ತಾ ಇದ್ದಾಗ ತಪ್ಪನ್ನು ತಡೆಯುವ ನಿರ್ಧಾರ ಮಾಡಿದ ಮೇಲೆ ಮೊಟ್ಟ ಮೊದಲನೇದು ನಾನು ಮಾಡುವುದು ತಪ್ಪು ಅಂತಕ್ಕಂಥ ಅರಿವು ನನಗಾಗಬೇಕು, ಅದರ ಬಗ್ಗೆ ಪಾಶ್ಚಾತ್ತಾಪ ಉಂಟಾಗಬೇಕು. ಆ ಹಂತದವರೆಗೂ ಈ ನಾಟಕ ಬೆಳೆದಿದೆ. ಶಿಷ್ಯನಾದಂಥವನು ಕಲಿಯುವವನು, ಏನೂ ಗೊತ್ತಿಲ್ಲದವನು, ಗುರು ಕಲಿಸುವವನು ಅಂತಕ್ಕಂಥ ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಒಂದು ವಿವರಣೆಯನ್ನು ಧಿಕ್ಕರಿಸಿ ವಿದ್ಯೆ ಅಂತಕ್ಕಂಥದ್ದು ಯಾರು ಯಾರಿಗೂ ಕಲಿಸಬಹುದಾ ಅಂತ, ಗುರು ಶಿಷ್ಯನಿಗೆ, ಶಿಷ್ಯ ಗುರುವಿಗೆ ಕಲಿಸಬಹುದಾ ಅಂತ ಒಂದು ಸಂಗತಿ ಅಂತಕ್ಕಂಥ ಅಂಶವನ್ನು ಧ್ವನಿಸ್ತದೆ. ಭಾಷೆಯ ದೃಷ್ಟಿಯಿಂದಲೂ ಇಲ್ಲಿ ಅನೇಕ ಪ್ರಯೋಗಗಳನ್ನು ಮಾಡಿದ್ದಾರೆ. ಸಮಯದ ಕಾರಣಕ್ಕಾಗಿ ಆ ಭಾಗಕ್ಕೆ ನಾನು ಹೋಗ್ತಾ ಇಲ್ಲ. ಕೆಲವು ಮುಖ್ಯವಾದ ಒಂದು ಎರಡು ಮೂರು ಸಂಗತಿಗಳನ್ನು ನಾನು ಹೇಳಬೇಕು ನಿಮಗೆ. ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನೋಡಿ, ತತ್ಸಮಗಳಿಗಿಂತ ಸಂಸ್ಕೃತ ಪದಗಳಿಗಿಂತ ಹೆಚ್ಚು ಕನ್ನಡದ ಪದಗಳನ್ನು ಇಲ್ಲಿ ಬಳಕೆ ಮಾಡಿದ್ದಾರೆ ಕುವೆಂಪು ಅವರು. ಬಿಲ್ಲೋಜ ಅಂದರೆ ನಾಡೋಜ ಅನ್ನೋ ಪದ ಇದೆಯಲ್ಲ ಕನ್ನಡದಲ್ಲಿ, ಆ ರೀತಿ ಬಿಲ್ಲೋಜ, ಓಜ ಅಂದರೆ ಉಪಾಧ್ಯಾಯ, ಬಿಲ್ಲಿನಲ್ಲಿ ಪ್ರವೀಣನಾಗಿರ್ತಕ್ಕಂಥವನು. ಆಮೇಲೆ ಹಸ್ತಿನಾಪುರ ಅಂತಕ್ಕಂಥದ್ದನ್ನು ಆನೆಯೂರು ಅಂತಕ್ಕಂಥ ಪದವನ್ನು ಬಳಸಿದ, ಆನೆಯೂರು ಅಂತಕ್ಕಂಥದ್ದನ್ನು ಬಳಸಿದ್ದಾರೆ. ವಿದ್ಯೆ ಅನ್ನೋದಕ್ಕೆ ಬಿಜ್ಜೆ ಅಂತ ಬಳಸಿದ್ದಾರೆ. ಬಾಣಾಕ್ಷರ, ಗರ್ಜಿನ ಅಂದರೆ ದಾರಿ ಅಂತಕ್ಕಂಥದ್ದಕ್ಕೆ ಮಾರ್ಗ ಅಂತಕ್ಕಂಥದ್ದಕ್ಕೆ ಬಟ್ಟೆ ಅಂತಕ್ಕಂಥದ್ದನ್ನು ಬಳಸಿದ್ದಾರೆ. ಆಮೇಲೆ ನರಕಚಕ್ರ, ನಾನು ನರಕಚಕ್ರದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೇನೆ ಅಂತ ದ್ರೋಣ ಹೇಳ್ಕೊಳ್ತಕ್ಕಂಥದ್ದು. ಇಲ್ಲಿ ಗೆಲ್ಲುಲಿ ಅಂತಕ್ಕಂಥ ಪದ, ಈ ರೀತಿಯ ಹೊಸ ಹೊಸ ಪದಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅನೇಕ ಪದಗಳನ್ನು, ಕೆಲವು ಹೊಸ ಪದಗಳನ್ನು ಬಳಸಿದ್ದಾರೆ, ಅಪರೂಪದ ಪದಗಳನ್ನು. ಭಾಷೆಯ ದೃಷ್ಟಿಯಿಂದಲೂ ಕೂಡ ಅಧ್ಯಯನ ಯೋಗ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆ ಈ ನಾಟಕ ನಮ್ಮನ್ನು ತಪ್ಪು ಮಾಡುವುದರ ಕಡೆಗೆ ಹೋಗದಂತೆ, ಅಹಂಕಾರಿ, ನಮ್ಮ ವಿದ್ಯೆಯ ಬಗ್ಗೆ ಅಹಂಕಾರಿ ಆಗದ ಹಾಗೆ ನಮ್ಮನ್ನು ತಡೆಯುವಂತೆ ಮಾಡ್ತದೆ. ಈ ನಾಟಕದ ಆಶಯವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳೋಣ ಮತ್ತು ಅದರ ಆಶಯವನ್ನು ನಾವು ಸ್ವೀಕರಿಸಿ ಬಹಳ ಎಚ್ಚರಿಕೆಯಿಂದ ವಿದ್ಯೆಯ ಕಲಿಯುವ ಸಂದರ್ಭದಲ್ಲಿ, ನಾವು ಕಲಿಸುವ ಸಂದರ್ಭದಲ್ಲಿ ಇರೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.